ಹಾ.
ಅದಕ್ಕೆ ಬಲ ಬಂತು ಏನು ಅಂತ.
ನೋಡ್ರಿ, ನಮ್ಮ ಹೈಕಮಾಂಡ್ ನಿರ್ಣಯ ಮಾಡಿದೆ, ಹೈಕಮಾಂಡ್ ಡಿಸಿಷನ್ ತಗೊಂಡಿದೆ. ಅವ್ರು ಕ್ಯಾಲ್ಕುಲೇಷನ್ ಮಾಡಿ ಇವತ್ತು ಮಾಲಿಕ ಸಾಹೇಬ್ರಿಗೆ ಕೇಳೇ ಇವತ್ತು ನಿತಿನ್ ಗುತ್ತೇದಾರ್ ತಗೊಂಡಿದ್ದಾರೆ.
ಅವ್ರು ಕೇಳಿಲ್ಲ ಅಂತ.
ಇಲ್ಲ, ನಮಗೆ ನಮ್ಮ ಇನ್ಫಾರ್ಮೇಶನ್ ಪ್ರಕಾರ ಅವ್ರಿಗೆ ಮಾತಾಡಿದ್ದಾರೆ, ಅವ್ರು ಜಾಯ್ನ್ ಜಾಯ್ನ್ ಆಗೋಕ್ಕಿಂತ ಮೊದಲು ಮಾತಾಡಿದ್ದಾರೆ, ಮಾತಾಡಿ ತಗೊಂಡಿದ್ದಾರೆ ಅಂತ ಹೇಳಿ ನಮ್ಮ ಇನ್ಫಾರ್ಮೇಶನ್.
ಅವ್ರೇನೇ ಈಗ ನೀವೇನ್ ಮಾತಾಡಿದ್ರಿ ಸರ್ ಅವ್ರಿಗೆ?
ಮಾಲಿಕಯ್ಯ ಗುತ್ತೇದಾರ ತಮ್ಮ ಜೊತೆಗೂ ಬಹಳ ಆತ್ಮೀಯರು ಸರ್. ಮಾಲಿಕಯ್ಯ ಗುತ್ತೇದಾರ ನಿಮಗೂ ಒಪ್ಪಿಗೆ ಕೊಟ್ಟಿದಾರ? ನಿಮ್ಮ ಎದುರುಗಡೆ ಒಪ್ಪಿಗೆ ಒಪ್ಪಿದ್ದೀನಿ ಅಂತ ಹೇಳಿದಾರ?
ನೋಡಿ, ಅದು ನಿಮಗೂ ಗೊತ್ತಿದೆ, ಹೌದು, ಎಲೆಕ್ಷನ್ದಾಗ ಸ್ವಲ್ಪ ಮನಸ್ತಾಪಗಳು ಇದ್ದು ಅವ್ರು ಹಿಂದೆ ಮುಂದೆ ನೋಡ್ತಾ ಇದ್ರು, ತಗೊಳ್ಳೋದು ತಗೊಳ್ಳೋದು ಬೇಡದು ಅಂತ ಹೇಳಿ. ಇವತ್ತು ಪಾರ್ಟಿ ನಿರ್ಣಯ ಮಾಡಿದೆ, ಇವತ್ತು ತಗೊಂಡಿದ್ದಾರೆ ಪಾರ್ಟಿ.
ಅಲ್ಲ, ಅಲ್ಲೇ ಅದಕ್ಕೆ ಅಸಮಾಧಾನ ಸ್ಟಾರ್ಟ್ ಆಗಿದೆ ಅಂತ.
ನೀವು ಮಾತಾಡಿದ್ರ ಸರ್ ಮಾಲೀಕರ ಜೊತೆಗೆ?
ನಾನು ಅವ್ರ ಮನೆಗೆ ಹೋಗಿದ್ದೆ, ಮನೆಗೆ ಮನೆಗೆ ಹೋಗಿದ್ದೆ, ಅವ್ರ ಮನೇಲಿ ಇರಲಿಲ್ಲ.
ಮಾಲೀಕ ಜೊತೆ ಮಾತಾಡಿ
ಹತ್ತುವರೆಗೆ ನಾನು ಹೋಗಿದ್ದೆ. ನಿತಿನ್ ಗುತ್ತೇದಾರ್ ಜಾಯಿನ್ ಆದ ಮರು ದಿವಸ ಬೆಳಿಗ್ಗೆ, ಅವ್ರು ಸಾಯಂಕಾಲ ಮಧ್ಯಾಹ್ನ ಅಲ್ಲ, ಜಾಯ್ನ್ ಆಗಿಕ್ಕಿಂತ ಮುಂಚೆ ಸಾಯಂಕಾಲ ಮತ್ತು ನೆಕ್ಸ್ಟ್ ಜಾಯ್ನ್ ಆಗೋಕ್ಕಿಂತ ಮುಂಚೆ ನಾನು ಅವ್ರ ಮನೆಗೆ ಹೋಗಿದ್ದೆ. ಹತ್ತು ಗಂಟೆಗೆ ಮಾಲೀಕ ಸಾಹೇಬ್ರು ಇರಲಿಲ್ಲ ಮನೆಗೆ. ನಾನು ಫೋನ್ ಮಾಡಿದೆ, ಫೋನ್ ಅವ್ರಿಗೆ ಸಿಗ್ಲಿಲ್ಲ. ನಾನು ಮತ್ತೆ ಟ್ರೈ ಮಾಡಿದ್ದೆ, ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ನಮ್ಮವ್ರು ಎಲ್ಲರೂ ಮಾತಾಡಿದ್ದಾರೆ, ನಾನು ಟ್ರೈ ಮಾಡ್ತಾ ಇದ್ದೀನಿ, ಅವ್ರು ಎಲ್ಲರಿಗೆ ಮಾತಾಡಿದ್ದೀನಿ. ಈಗ ಅವರಿಗೆ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗಲ್ಲ ಅಂತೇಳಿ ನಮ್ಗೆ ಇಂಡಿಕೇಶನ್
ಇನ್ನೆರಡು
ಡಿ ಕೆ ಶಿವಕುಮಾರ್ ಅವ್ರ
ಇದೆ.
ಇನ್ನೆರಡು ದಿನಗಳಲ್ಲಿ ಆಲ್ರೆಡಿ ಮೀಟ್ ಆಗಿದ್ದಾರೆ ಸರ್.
ಜೊತೆಗೆ ಆಲ್ರೆಡಿ ಮೀಟ್ ಮಾಡಿದ್ದಾರೆ ಸರ್. ಡಿ ಕೆ ಶಿವಕುಮಾರ್ ಅವ್ರನ್ನ ಆಲ್ರೆಡಿ ಅವ್ರ ಮಗನ ಜೊತೆಗೆ ಮೀಟ್ ಮಾಡಿದ್ದಾರೆ. ಇನ್ನೇನು ಪಾರ್ಟಿ ಸೇರ್ಪಡೆ ಆಗ್ತಾರೆ ಕಾಂಗ್ರೆಸ್ಗೆ ಅಂತ
ಎರಡು ಎರಡು ದಿವಸದಲ್ಲಿ ಹೇಳ್ತಾರೆ.
ನೋಡು, ನೀವೇ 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 ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ನೋಡಿದ್ದೀರಿ. ಅವರು ಹದಿನೈದನೇ ತಾರೀಕು ಜನರ ಒಪಿನಿಯನ್ ತಗೊಂಡು ನಿರ್ಣಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು.
ಅರ್- ಅರ್ಥ ಏನೀಗ
ಬಟ್ ನಿಮ್ ಪ್ರಕಾರ ಹೋಗಲ್ಲ
ಅಂದ್ರೆ ಮುನಿಸ್ಕೊಂಡಿದ್ದಾರೆ ಅಂತ, ನಿಮ್ ಡಿಸಿಷನ್ ವಿರುದ್ಧ
ನಿರ್ಣಯ ಅಂತಂದ್ರೆ ಈಗ ಮತ್ತೆ ಮುನಿಸ್ಕೊಂಡಂಗೆ ಅಲ್ವಾ? ಈಗ ಈಗ
ಏನ್ ಹೇಳಿ?
ಮುನಿಸ್ಕೊಂಡಿದ್ದಾರೆ ಅಂತ.
ಮುನಿಸ್ಕೊಂಡಂಗಲ್ಲ ಈಗ ಅವ್ರಿಗೆ.
ಅಲ್ಲ, ಆಯ್ತು, ಅವರು ಅವರು ಅವರೇ ಹೇಳಿದ್ದಾರೆ ಹದಿನೈದನೇ ತಾರೀಕು ನಾವು ನಾನು ಕಾರ್ಯಕರ್ತರ ಜೊತೆ ಮಾತಾಡಿ ನಾನು ನಿರ್ಣಯ ತಗೊಂಡಿ ಅಂತ ಹೇಳಿ ತಗೊಂಡಿದ್ದೆ ಅಂತ ಹೇಳ್ತಿದ್ದೆ ಹೇಳಿದ್ದಾರೆ ಅವರು.
ಅಲ್ಲ, ನಿಮ್ಗೆ ವಿಶ್ವಾಸ ಇದೆಯಾ ಅಂತ ಹೋಗ್ತಾರ ಹೋಗಲ್ಲ ಅಂತ.
ಅಲ್ಲ, ನಿಮ್ಮ ಕಾರ್ಯಕರ್ತರು ವಿರೋಧ ಮಾಡಿದ್ರು. ನಿತಿನ್ ಅವ್ರಿಗೆ ಬರ್ಬೇಕಾದ್ರೆ ಬಿಜೆಪಿ ಕಾರ್ಯಕರ್ತರು ವಿರೋಧ ಮಾಡಿದ್ರು, ಸುದ್ದಿಗೋಷ್ಠಿ ಕೂಡ ಮಾಡಿದ್ದಾರೆ ಅವರೇನೆ.
ನೋಡಿ ನೋಡಿ ಇಲ್ಲಿ ನೋಡಿ, ಯಾವಾಗಲೂ ಒಂದು ಪೊಲಿಟಿಕಲ್ ಪಾರ್ಟಿ ಏಳು ಎಂಟು ತಿಂಗಳ ಹಿಂದೆ ಎಲೆಕ್ಷನ್ ಆಗಿದ್ದು, ಅಣ್ಣ ತಮ್ಮಂದಿರು ಒಬ್ಬರ ಒಬ್ಬರು ನಿಂತಿದ್ರು. ಅವಾಗ ಕೆಲವರು ಇದ್ದೇ ಇರ್ತದೆ, ಮನಸ್ಸಿನಾಗಿರ್ತದೆ, ಅವ್ರ ಗ್ರೂಪ್ ಇವ್ರ ಗ್ರೂಪ್ ಇರ್ತದೆ, ಅವ್ರಿಗೆ ಬರಬೇಡ ಅಂತ ಹೇಳ್ತಾರೆ. ಅದು ಸಹಜ, it is natural process. ಅದು ನಾವು ಯಾರು ಅದಕ್ಕೇನು ಹೇಳಿಕ್ಕಾಗಲ್ಲ. ಆಮೇಲೆ ಪಾರ್ಟಿ ನಿರ್ಣಯ ನಾನು ಇಲ್ಲೇ ಓದೋದು ಹಂಡ್ರೆಡ್ ಪರ್ಸೆಂಟ್ ಭರೋಸಾ ಇದೆ.
ನಿಮ್ಮ ಇಲ್ಲೇ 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 ಉಳ್ಕೋತಾರ ಭರವಸೆ ಇದೆ ಸರ್.
ತಾವೇನಾರೇ ಮನವೊಲಿಸಲು ಪ್ರಯತ್ನ ಮಾಡ್ತೀರಾ ಸರ್ ಅವ್ರನ್ನ ಮತ್ತೆ ಮೀಟ್ ಆಗಿ?
ನಾನು ಪೂರ್ತಿ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ, ಮನವೊಲಿಸಲು ಪ್ರಯತ್ನ ಮಾಡ್ತೀನಿ.
ಎಲೆಕ್ಷನ್ ಪ್ರಚಾರ ಹೆಂಗ್ ನಡೀತಿದೆ ಸರ್ ನಿಮ್ಗೆ ಹೆಂಗೆ?
ಎಲೆಕ್ಷನ್ ಭಾಳ ಚೆನ್ನಾಗಿ ನಡೀತಿದೆ. ನಾನು ನೋಡಿದ್ರೆ ಗೊತ್ತಾಗಲ್ಲ ನಿಮಗೆ. I am the happiest man today. ಇಪ್ಪತ್ನಾಲ್ಕು ತಾಸು ಜನರ ಜೊತೆ ಇರ್ತಿದ್ವಿ, ನಲ್ವತ್ತೈದು ಡಿಗ್ರಿ ಟೆಂಪರೇಚರ್ ಓಡಾಡಿ ಕೈ ಜೋಡಿಸಿ ವಿನಂತಿ ಮಾಡ್ತಿದ್ದೀವಿ, ನಮ್ಮ ಸರ್ಕಾರದ ಕೆಲಸ ಹೇಳ್ತಿದ್ದೀವಿ. ನಮಗೆ ಕೆಲವು ಬೇರೆ ರೀತಿ ಸ್ವಲ್ಪ ಇರ್ತಾರೆ, ಪ್ರಾಬ್ಲಮ್ ಆಗ್ತದೆ. ಆದ್ರೂ ಕೂಡ ಎಲೆಕ್ಷನ್ ಎಲೆಕ್ಷನ್ ಯಾರಿಗೆ ಸುಮ್ಮನೆ ಇವತ್ತು ನೀ ಬಾಪ ಅಂತೇಳಿ ಹೂಮಾಲ ಹಾಕಲ್ಲ, ಅದಕ್ಕೆ ನಾವು ವರ್ಕ್ ಮಾಡ್ಬೇಕಾಗ್ತದೆ. ಅವ್ರಿಗೆ ನಾವು ವರ್ಕ್ ಮಾಡ್ಬೇಕಾಗ್ತದೆ.
ಕ್ಯಾಮ್ರಾ ಕ್ಯಾಮ್ರಾ
ನೀವು ಬಂದು ಪುಲಿ ಹೂವಿನ ಹಾರ ಹಾಕಿ ನೀವು ಗೆದ್ದಿರಂತ ಹೇಳಲ್ಲ, ಗೆದ್ದಕ್ಕೆ ಬಹಳಷ್ಟು ಕೆಲಸ ಮಾಡ್ಬೇಕಾಗ್ತದೆ.
ವಾತಾವರಣ ಹೆಂಗಿದೆ?
ವಾತಾವರಣ ಬಹಳ ಚೆನ್ನಾಗಿದೆ, ವೆರಿ ಗುಡ್ ವಾತಾವರಣ, ಸೂಪರ್ ವಾತಾವರಣ. ಭಾರತೀಯ ಜನತಾ ಪಾರ್ಟಿ ಪರವಾಗಿ ಒಳ್ಳೆ ವಾತಾವರಣ ಇದೆ.
ಈಗ
ಎಲ್ಲ ಯುವಕರು ಸಿರ್ಫ್ ಮೋದಿ ಮೋದಿ ಹೇಳ್ತಾ ಇದ್ದಾರೆ. ಇವತ್ತು ಭಾರತ ದೇಶದ ಭವಿಷ್ಯದ ಸಲುವಾಗಿ ಮೋದಿ ಓಟ್ ಹೋಗ್ತಾ ಇದ್ದಾರೆ. ಇದು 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 ಸಾಮಾನ್ಯ ಎಲ್ಲ ಕಡೆ ಕೂಗು ಕೇಳ್ತಾ ಇದೆ.
ನಾಮಿನೇಷನ್ ಯಾವಾಗ ಮಾಡ್ತೀರಿ ಸರ್ ತಾವು?
ನಾಮಿನೇಷನ್ ಹದಿನೆಂಟನೇ ತಾರೀಕು ನಾಮಿನೇಷನ್ ಮಾಡ್ತೀವಿ, ಹದಿನೆಂಟನೇ ತಾರೀಕು.
ಅಲ್ಲ
ಯಾರ್ಯಾರು ಬರ್ತಿದಾರೆ ಸರ್ ಅವತ್ತು?
ಇನ್ನು ನಮ್ಮ ವಿಜೇಂದ್ರ ಅವ್ರು ಬರ್ತಾರೆ, ಮತ್ತೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಏನು
ರಾಷ್ಟ್ರ ನಾಯಕರು ಯಾರು?
ಅದೇ ಈಗ ರಾಷ್ಟ್ರ ನಾಯಕರು ಈಗ ನಮ್ಗೆ ಗೊತ್ತಾಗ ಇನ್ನೂ ಏನು ಫೈನಲ್ ಆಗಿಲ್ಲ, ಇವತ್ತು ನಿರ್ಣಯ ಮಾಡ್ಬೋದು.
Right sir.
ಅಲ್ಲ, ಈಗ ಇಲ್ಲಿ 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 ಸ್ಥಳೀಯ ಜೆ ಡಿ ಎಸ್ ಮುಖಂಡರು ಮನುಷ್ಯ ಇದೆ, ಸಪೋರ್ಟ್ ಮಾಡ್ತಾ ಇಲ್ಲ.
ಏನಿಲ್ಲ, ಜೆ ಡಿ ಎಸ್ ಯಾವ ಲೀಡರ್ ಮುನ್ಸಿಲ್ಲ. ಇವತ್ತು ಮಾತಾಡಲಿಕ್ಕೆ ಇವತ್ತು ಎಲ್ಲರೂ ಕುಮಾರಸ್ವಾಮೀಜಿ ಹತ್ರ ಹೋಗಿದ್ದಾರೆ, ಎಲ್ಲ ಎಂ ನಮ್ಮ ಗುರುಮಿಟ್ಕರ್ ಎಮ್ ಎಲ್ ಎ, ನಮ್ಮ ಜೇವರ್ಗಿಯವರು ಎಲ್ಲರೂ ಹೋಗಿದ್ದಾರೆ. ಬಾಲರಾಜ್ ಗುತ್ತಿದ ಅವ್ರ ಜೊತೆ ಮಾತಾಡ್ತಾರೆ. ನಾವು ಕೂತಿ ಅದನ್ನು ಸಮನ್ವಯ ಸಮಿತಿ ಮಾಡಿ ಮನಸ್ತಾಪ ಇರ್ಲಾರ್ದೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ನಾವು ಎಲೆಕ್ಷನ್ ಮಾಡ್ತೀವಿ. ಅವ್ರು ಪೂರ್ತಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದಾರೆ ನಮ್ಗೆ.
ಪಾರ್ಟಿ ರಾಜ್ಯ ಉಸ್ತುವಾರಿಗಳೇ ಬಂದಿದ್ದಾರೆ, ಒಬ್ಬರು ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರಿಲ್ಲ, ಒಬ್ಬರು ಇಲ್ಲ.
ನಾನು ಅದೇ ರಿಪೀಟ್ ಮಾಡ್ತಾ ಇದ್ದೀನಿ. ಇವತ್ತು ಸಾಯಂಕಾಲ ಇವತ್ತು ಕುಮಾರಸ್ವಾಮಿ ಜೊತೆ ಒಂದು ಡಿಸ್ಕಷನ್ ಇದೆ. ಅದು ಆದ್ಮೇಲೆ ಅವ್ರು ಬಂದ ಮೇಲೆ ನಮಗೆ ಜಾಯ್ನ್ ಆಗ್ತಾರೆ, ನಮ್ಮ ಜೊತೆ ಇರ್ತಾರೆ.
ರೈಟ್.